ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್. ಸೊ ಎಂದಿನಂತೆ ಒಂಬತ್ತು ಗಂಟೆಗೆ ಶಾರ್ಪ್ ನಿಮ್ಮ ಮುಂದೆ ಇದ್ದೀನಿ. Stock market news, gold news, ಯಾವ ರೀತಿ ಏನಾಗಿದೆ ಸ್ಟಾಕ್ ಮಾರ್ಕೆಟಲ್ಲಿ, ಏನು ಬಿಸಿ ಬಿಸಿ ಸುದ್ದಿ ಅಂತ ನೋಡೋಣ. ಸೊ ಇವತ್ತು ನನ್ನ ಪೋರ್ಟ್ಫೋಲಿಯೋದಲ್ಲಿ ನಾನು ಸ್ಟಾಕ್ ಬೈ ಮಾಡಿದ್ದೀನಿ. ಡಾಕ್ಟರ್ ರೆಡ್ಡೀಸ್, ನಿನ್ನೆ ಹೇಳ್ದಂಗೆ ಡಾಕ್ಟರ್ ರೆಡ್ಡೀಸ್ ರೆಡ್ಡೀಸ್ ಲ್ಯಾಬ್ನ ಬೈ ಮಾಡಿದ್ದೀನಿ. ಮತ್ತೆ ಒಂದು ಸ್ವಲ್ಪ ಗೋಲ್ಡ್ ಸಹ ತಗೊಂ ತಗೊಂಡಿದ್ದೀನಿ. ಸೊ ಪೋರ್ಟ್ಫೋಲಿಯೋ ನೋಡ್ಬೋದು, ಓಕೆನಾ? ಸೊ ನಿಫ್ಟಿ ಅಪ್ಡೇಟ್ ಕೊಟ್ಬಿಡ್ತೀನಿ. ನಿಫ್ಟಿ ಎಷ್ಟು ಎಷ್ಟಾಗಿದೆ ಅಂದರೆ twenty three thousand five five fifty nine. ನಿನ್ನೆ ಒಂದು ಏಯ್ಟಿ ಪಾಯಿಂಟ್ಸ್ ಡಮಾರ್ ಅಂತ ಬಿತ್ತು, ಇವತ್ತೊಂದು ನಲ್ವತ್ತು ಪಾಯಿಂಟ್ಸ್ ಡಮಾರ್ ಅಂತ ಬಿತ್ತು. ಸ್ಟಾಕ್ ಮಾರ್ಕೆಟ್ ಡಮಾರ್ ಡಮಾರ್ ಅಂತ ಬೀಳ್ತಾ ಇದೆ. ಇದೇ ರೀತಿ ಬೀಳ್ತಾನೆ ಇರುತ್ತೆ ಇನ್ನೂ ಸ್ವಲ್ಪ ದಿನ, ಸ್ವಲ್ಪ ತಿಂಗಳು, ವರ್ಷಗಳು. ಯಾಕೆಂತಂದ್ರೆ ನಮ್ಮ ಎಕನಾಮಿ ಸರಿ ಇಲ್ಲ ಅಂತ ಹೇಳಿದ್ರೆ ಸ್ಟಾಕ್ ಅಲ್ಲಿ ಸ್ಟಾಕ್ ಮಾರ್ಕೆಟ್ ಬಿದ್ದೇ ಬೀಳುತ್ತೆ. ಅದೇ ರೀತಿ gold rate twenty two carat gold ಏಳು ಸಾವಿರದ ಒಂಬೈನೂರ ಮೂವತ್ತು. ಸೊ ನೀವು ಜಿ ಎಸ್ ಟಿ ಅದು ಇದು ಮೇಕಿಂಗ್ ಚಾರ್ಜಸ್ ಆ್ಯಡ್ ಮಾಡ್ಕೊಂಡ್ರೆ ಒಂಬತ್ತು ಸಾವಿರ ಹತ್ತತ್ರ ಆಗುತ್ತೆ. ಸೊ ಗೋಲ್ಡ್ ಸ್ಟಡಿ ಆಗಿದೆ. ನಿನ್ನೆ ಸ್ವಲ್ಪ ಮೇಲೆ ಹೋಗಿತ್ತು, ಇವತ್ತು ಸ್ವಲ್ಪ ಸ್ಟಡಿ ಆಗಿದೆ, ಸ್ವಲ್ಪ ಕರೆಕ್ಟ್ ಆಗಿದೆ. ಒಂದು ನಲ್ವತ್ತು ರೂಪಾಯಿ ಒಂದು ಗ್ರಾಮ್ಗೆ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಅದೇ ರೀತಿ ಡಾಕ್ಟರ್ ರೆಡ್ಡೀಸ್ ಲ್ಯಾಬ್ ಏನು ತಗೊಂಡೆ ಅಂತ ಹೇಳಿ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ರೆವಿನ್ಯೂ ಬಂದು I mean Indian market ಮಾತ್ರ ಅಲ್ಲ, I mean ಬೇರೆ ಕಂಟ್ರಿಯಿಂದನೂ ಅದಕ್ಕೆ ರೆವಿನ್ಯೂ ಬರುತ್ತೆ. North America, Europe, China, Brazil ಈ ಥರ ಬೇರೆ ಕಂಟ್ರಿಯಿಂದ ನಮಗೆ ರೆವಿನ್ಯೂ ಬರುತ್ತೆ ಡಾಕ್ಟರ್ ರೆಡ್ಡೀಸ್ ಲ್ಯಾಬ್. ಸೊ ಅದಕ್ಕೆ ನಾನು ರೆಡ್ಡಿ ಡಾಕ್ಟರ್ ರೆಡ್ಡೀಸ್ ಲ್ಯಾಬ್ ತೊಗೊಂಡಿರೋದು. ಮತ್ತು ಚಿನ್ನ ಹೆಂಗೆ ತೊಗೊಂಡೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಚಿನ್ನ ಯಾವತ್ತಿದ್ರು ಚಿನ್ನ ಚಿನ್ನನೇ. ಸೊ ನಾವು ಎಕ್ಸ್ಪರ್ಟ್ಸ್ ಹೇಳೋದು ಹತ್ತು ಸಾವಿರ ಹತ್ತು ಸಾವಿರ ಒಂದು ಗ್ರಾಮ್ಗೆ ಹೋಗುತ್ತೆ ಅಂತೇಳಿ. ಸೊ ನನ್ನ ಪೋರ್ಟ್ಫೋಲಿಯೋ ಆಡ್ ಮಾಡ್ಕೊಂಡೆ. ಮತ್ತು dollar rate, so dollar rate eighty seven point four four ಇತ್ತು ನೆನ್ I mean eighty seven point four four ಆಗಿದೆ. ಅಂದರೆ ನಿನ್ನೆಗಿಂತ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ, ಓಕೆನಾ? ಇಪ್ಪತ್ತು ಇಪ್ಪತ್ತು ಪೈಸೆ ಕಮ್ಮಿ ಆಗಿದೆ. ನೋಡೋಣ ಇದೇ ರೀತಿ ಇರುತ್ತಾ ಅಥವಾ eighty seven point eighty eight ಹೋಗಿ ಟಚ್ ಮಾಡುತ್ತಾ, ಕಿಸ್ ಮಾಡುತ್ತಾ, ಏಯ್ಟಿ ಏಯ್ಟ್ಗೆ ಟಚ್ ಆಗುತ್ತಾ ಅಂತ ನೋಡೋಣ, ಓಕೆನಾ? ಬಿಸಿ ಬಿಸಿ ಸುದ್ದಿ ಏನು ಅಂತ ಹೇಳಿದ್ರೆ ಇನ್ಫೋಸಿಸ್ ಸರ್ ನಾರಾಯಣ ಮೂರ್ತಿ ಅವ್ರ ಕಂಪನಿ ಅವ್ರದ್ದು ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಎಪ್ಪತ್ತೆರಡರಲ್ಲಿ ಏಳ್ನೂರು ಕ ಏಳ್ನೂರಿಗೆ ಸ್ಟೂಡೆಂಟ್ಸ್ಗೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಆಫರ್ ಲೆಟರ್ ಕೊಟ್ಟಿದಂತೆ, ಬನ್ನಿ ನಮ್ಮ ಕಂಪ್ನಿ ಬಂದು ಸೇರ್ಕೊಳ್ಳಿ ಅಂತೇಳಿ. ಸೊ ನಾರಾಯಣ ಮೂರ್ತಿ ಅವರು ಒಂದು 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 ತಿಂಗಳ ಹಿಂದ್ಗಡೆ, ಎರಡು ತಿಂಗಳ ಹಿಂದ್ಗಡೆ ನೀವು ಎಂಬತ್ತು ಅವರ್ ಕೆಲಸ ಮಾಡಬೇಕು, ತೊಂಬತ್ತು ಅವರ್ ಒಂದು ವಾರಕ್ಕೆ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಸೊ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಏಳ್ನೂರು ಜನ ಆಫರ್ ಲೆಟರ್ ಕೊಟ್ಟಿದ್ರಲ್ಲ ಎರಡು ಎರಡು ವರ್ಷ ಹಿಂದೆ, ಅವ್ರನ್ನ ಕರ್ಕೊಂಡ್ರಂತೆ. ಸೊ ಏಳ್ನೂರು ಏಳ್ನೂರು ಸ್ಟೂಡೆಂಟ್ಸ್ಗೂ ಟ್ರೈನ್ ಮಾಡ್ತಾ ಇದ್ರಂತೆ ನಮ್ಮ ಇನ್ಫೋಸಿಸ್ ಕಂಪನಿಯಲ್ಲಿ, ಮೈಸೂರು ಬ್ರಾಂಚಲ್ಲಿ, ಮೈಸೂರು ಕ್ಯಾಂಪಸ್ಸಲ್ಲಿ. ಸೊ ಅದರಲ್ಲಿ ಮುನ್ನೂರ ಐವತ್ತು ಜನನ ಕಿತ್ತು ಬಿಸಾಕಿದ್ರಂತೆ, ನಿಮಗೆ ಕೆಲಸ ಎಲ್ಲ ಗೆಟ್ ಔಟ್ ಅಂತೇಳಿ. ಏನಕ್ಕೆ ಅಂತ ಹೇಳಿದ್ರೆ ಪಾಪ ಟ್ರೈನ್ ಮಾಡಿದ್ರಂತೆ, ಅವ್ರು ಏನೋ ಎಕ್ಸಾಮ್ ಕೊಟ್ರಂತೆ. ಸೊ ಎಕ್ಸಾಮಲ್ಲಿ ಅರ್ಧಕ್ಕೆ ಅರ್ಧ ಜನ ಫೇಲ್ ಆಗ್ಬಿಟ್ರಂತೆ. ಸೊ ನೀವು ಫೇಲ್ ಆಗ್ಬಿಟ್ಟಿದ್ದೀರಾ, ಸೊ ನೀವು bad boys, you are not eligible ಅಂದ್ಬಿಟ್ಟು ಮನೆಗೆ ಹೋಗಿ ಅಂತ ಹೇಳ್ಕೊಟ್ರ ಹೇಳಿದ್ರಂತೆ. ಆಯ್ತಾ, ಇನ್ಫೋಸಿಸ್ ಕಂಪ್ನಿ. ಸೊ ಇದು ಅದೆಲ್ಲ ಕತೆ. ಕತೆ ಏನು ಅಂತ ಹೇಳಿದ್ರೆ ಎಕನಾಮಿ ಸರಿ ಇಲ್ಲ. ಸೊ ನಾವು ಎಕನಾಮಿ ಸರಿ ಇಲ್ಲ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜನರೇಟ್ ಆಗ್ತಿಲ್ಲ. ಸೊ ನಾವು ಏಳ್ನೂರು ಜನನು ಸೇರಿಸ್ಕೊಬಿಟ್ರೆ ನಮ್ಮ ಪ್ರಾಫಿಟ್ ಕಮ್ಮಿ ಆಗುತ್ತೆ. ಸೊ ನಮ್ಮ ಪ್ರಾಫಿಟ್ ಕಮ್ಮಿ ಆದರೆ ಕಂಪ್ನಿ ಲಾಸ್ ಆಗುತ್ತೆ, ನಾನು ಲಾಸ್ ಆಗ್ಬಿಡ್ತೀನಿ ನಾರಾಯಣಮೂರ್ತಿ ಸರ್, ನಾನು ಲಾಸ್ ಆಗ್ಬಿಡ್ತೀನಿ, ಓಕೆನಾ? ನಾನು ಲಾಸ್ ಆಗಲ್ಲ, ನೀವು ಲಾಸ್ ಆಗಿ. So you go please go go home and do your own work. ನಮ್ಮ ಕಂಪ್ನಿಲಿ ಕೆಲಸ ಇಲ್ಲ. ಅದೇ ಎರಡು ವರ್ಷ ಹಿಂದೆ ಬನ್ನಿ ನಮ್ಮ ಕೆಲಸಕ್ಕೆ ಜಾಯ್ನ್ ಆಗಿ, ನಮ್ಮ ಕಂಪ್ನಿಲಿ ಆಪರ್ಚುನಿಟಿ ಇದೆ ಅಂತ ಹೇಳಿದವರು ಇವತ್ತು no opportunity, no employment, go home ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಯಾವ ರೀತಿ ಇದ್ರೆ ಎಕನಾಮಿ ಇರುತ್ತಾ, ಎಕನಾಮಿ ಸುಧಾರಿಸುತ್ತಾ ಹೆಂಗೆ ಅಂತೇಳಿ. ಸೊ ಇದೇ ರೀತಿ ನನ್ನ ಡೈಲಿ ನನ್ನ ಚಾನಲಲ್ಲಿ ಒಂಬತ್ತು ಗಂಟೆಗೆ stock market news, gold news ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಓಕೆನಾ? ಸೊ ಒಂಬತ್ತು ಗಂಟೆಗೆ ನೀವು ನನ್ನ ವಿಡಿಯೋಗೆ ಕಾಯ್ತಾ ಇರಿ, ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಅಣ್ಣ ನನ್ನ ಸ್ಟ್ರಾಟಜಿ ಅಂತ ಹೇಳಿದ್ರೆ ಅಂಡರ್ ವ್ಯಾಲ್ಯೂ ಸ್ಟಾಕ್ನ ತಗೊಳೋದು ಸ್ವಲ್ಪ ಸ್ವಲ್ಪನೇ. ಈಗ ತರಕಾರಿ ತೊಗೊಂತಿರಲ್ಲ, ತರಕಾರಿ ಲಿಸ್ಟ್ ಎತ್ಕೊಂಡೋಗಿ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಅಂತೇಳಿ ಅದೇ ರೀತಿ ನಾನು ತಗೊಳ್ಳೋದು, ಓಕೆನಾ? ಸೊ ಇದು ನನ್ನ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ತಾ ಇರೋದು. ನನ್ನ ಮಗನಿಗೆ ನೀವೇ ನಮ್ಮ ಫಸ್ಟೇ ಹೇಳ್ದಂಗೆ, ಸೊ ನಾನು ಚೂರು ಚೂರನೇ ತಗೊಳೋದು. ಸೊ ನಂದು ಏನಿದ್ರು ಅಗ್ರೆಸಿವ್ ಅಲ್ಲ, ಡಿಫೆನ್ಸಿವ್. ಚೂರು ಚೂರೇ ಚೂರು ಚೂರೇ ಬ್ಯಾಟಿಂಗ್ ಮಾಡೋದು, ಡ್ರಾವಿಡ್ ಸರ್ ಥರ, ಓಕೆನಾ? ಸೊ ನಮ್ಮ ಏನಿದ್ರು ಡಿಫೆನ್ಸಿವ್ ಸ್ಟಾಕ್ನ ತಗೊಳೋದು ಚೂರು ಚೂರೇ. ನಾವು ಜಾಸ್ತಿ ರಾಕೆಟ್ ಥರ ಹೋಗೋದು ಬೇಡ, ಆಮೆ ಥರ ಹೋದರೆ ಸಾಕು, ನಮ್ಮ ಗೋಲ್ ಅಚೀವ್ ಮಾಡಬೇಕು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಲೈಕ್ ಚೆನ್ನಾಗಿ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ, ಸೊ ನಾಳೆ ವಿಡಿಯೋ ಲಿಮಿಟ್ ಆಗೋಣ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.